ಕಾರು ಅಡ್ಡಗಟ್ಟಿ ದರೋಡೆ ಪ್ರಕರಣವೊಂದು ಪಾವಗಡ ಪೊಲೀಸ್ ಠಾಣೆಯಲ್ಲಿ ತಡವಾಗಿ ಬೆಳಕಿಗೆ ಬಂದಿದೆ. ಹಲ್ಲೆ ಮಾಡಿ ನಗದು ಹಾಗೂ ಚಿನ್ನ ದೋಚಿ ಪರಾರಿಯಾಗಿದ್ದಾರೆಂದು ಆರೋಪ. ಕಸಬಾ ಹೋಬಳಿಯ ವೆಂಕಟಪುರ ಗ್ರಾಮದ ರಾಮಕೃಷ್ಣ ಆಶ್ರಮದ ಬಳಿ ಘಟನೆ. ಆಂಧ್ರದ ಹಿಂದೂಪುರಕ್ಕೆ ಹೋಗಿ ಹಿಂದಿರುಗ್ತಾ ಇದ್ದ ವೇಳೆ ರಾತ್ರಿ 12 ಗಂಟೆಯಲ್ಲಿ ಈ ಘಟನೆ ನಡೆದಿದೆ. ಗೋವಿಂದಪ್ಪ, ಗೋಪಾಲ, ಮನೋಜ ಕುಮಾರ್ ಹಲ್ಲೆಗೆ ಒಳಗಾದ ವ್ಯಕ್ತಿಗಳು. 90,000 ಹಣ, ಕಿವಿಯಲ್ಲಿ ಇದ್ದ ಓಲೆ, 8 ಗ್ರಾಂ ಚಿನ್ನದ ಉಂಗುರ ಕಸಿದುಕೊಂಡಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಗೋವಿಂದಪ್ಪ ಎಂಬ ವ್ಯಕ್ತಿಗೆ ತಲೆ ಮತ್ತು ಕಾಲುಗಳಿಗೆ ತೀವ್ರವಾಗಿ ಹಲ್ಲೆಯನ್ನ ಮಾಡಿದ್ದಾರೆ. ಕೃತ್ಯ ನಡೆಸಿದ ಆರೋಪಿಗಳು ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಪ್ರಕರಣ ದಾಖಲಾಗಿದ್ದು ಪೊಲೀಸರು ಆರೋಪಿಗಳಿಗಾಗಿ ಬಲೆಯನ್ನ ಬೀಸಿದ್ದಾರೆ. Bureau report Anil Yadav, Prajapower news, Tumakuru.
ಇವರು ಹಿಂದೂಪುರ ಹೋಗಿದ್ರಂತೆ.
ಯಾರ್ಯಾರು?
ಗೋಪಾಲನು, ಮನೋಜ್.
ಏನಾಗಬೇಕು ಅವ್ರಿಬ್ರು ನಿಮಗೆ?
ಅವರು ಒಂದು ತಮ್ಮ, ಒಬ್ಬ ಮಗ. ನನ್ನ ತಮ್ಮನ ಮಗ ಒಬ್ಬನು, ಅವನ ತಮ್ಮ. ಅವರು ಹಿಂದೂಪುರ ಹೋಗಿದ್ರಂತೆ, ಏನೋ ಆಟ ಲೋನ್ ಮಾಡ್ಸೋಕ್ಕೆ. ಅದು ದುಡ್ಡೇನೋ ತಗೊಬಂದಿದ್ರು. ಹೋಟ್ಲ್ ಹತ್ರ, ನಾನು ದೊಂತನೇರು ಹೋಟ್ಲ್ ಹತ್ರ ಇದ್ದೆ, ನಂದೇ ಹೋಟ್ಲದು. ನಾನು ಏಕಪ್ಪ ಬಂದಿರೋ ಇಷ್ಟೊತ್ತು ಅಂದರೆ, ಹಿಂಗೆ ದುಡ್ಡು ತರಕ್ಕೆ ಹೋಗಿದ್ವಿ, ಆಟೋ ಲೋನು, ಚಿಕ್ಕಪ್ಪ ದೊಡ್ಡಪ್ಪ ನಾನು ಬಂದಿದ್ದೀವಿ ಅಂದರೆ, ಸರಿ ಊಟ ಮಾಡ್ಕೊಂಡು ಊಟ ಮಾಡಿದ್ರೆ ಅಂತ ಕೇಳಿದೆ. ಇಲ್ಲ ನಾವು ಊಟ ಮಾಡಿಲ್ಲ ಅಂತ, ಬರ್ರಿ ಊಟ ಮಾಡೋಣ ಅಂತ ಮೂವರು ಊಟ ಮಾಡಿ ನಾವು ಹತ್ಕೊಂಡ್ವಿ. ಒಮ್ಮೆ ಎಲ್ಲ ಹತ್ಕೊಂಡು ನೇಡುಗುಂಟಿಗೆ ಬರ್ತಾಯಿದ್ವಿ. ನೇಡುಗುಂಟಿಗೆ ಗೋಪಾಲ ನಮ್ಮ ಚಿಕ್ಕಪ್ಪನ ಮಗ ಅಲ್ವಾ, ಅಲ್ಲಿ ಹೋಗೋಣ ಬರೋಣ, ಅಲ್ಲೇ ಮಲಗೋಣ ಅಂತ ಬರ್ತಾಯಿದ್ವಿ. ಬರ್ತಾಯಿದ್ರೆ ಆ ಸ್ವಾಮೀಜಿ ಹಳ್ಳ ಐತಲ್ಲ, ಬ್ರಿಡ್ಜಿ, ಆ ಬ್ರಿಡ್ಜಿ ಕೆಳಗಿದ್ದಾರೋ ಎಲ್ಲಿದ್ದಾರೋ ನಮ್ಗೆ ಗೊತ್ತಿಲ್ಲ. ಬಂದು ಅಟ್ಯಾಕ್ ಮಾಡಿಬಿಟ್ರು. ಅಟ್ಯಾಕ್ ಮಾಡಿ ದೊಣ್ಣೆಗಳು ತಗೊಂಡು ಹೊಡೆದ್ಬಿಟ್ರು. ಹೊಡೆದ್ಬಿಟ್ಟು ನನ್ನ ತಾಗ ಉಂಗುರ, ಮನೋಜ್ ತಾಗೆ ತುಂಬ 900,000 ಇಸ್ಕೊ ಕತ್ಕೊಬಿಟ್ಟು ಹೊಡೆದ್ಬಿಟ್ಟು ಓಡೋಗ್ಬಿಟ್ರು. ನನಗೆ ರಕ್ತ ಬಂದುಬಿಡ್ತು. ನಾನು ಅಲ್ಲೇ ಬಿದ್ದೋಗ್ಬಿಟ್ಟೆ. ನಾನು ತಮ್ಮ ಹಾಸ್ಪಿಟ್ಲಿಗೆ ಹಾಕ ಬಂದರು. ನನ್ನ ಉಂಗುರನು ಎಲ್ಲ ಹೋಗ್ಬಿಟ್ಟಿತ್ತು ಸರ್.
ನಾವು ಹಿಂದೂಪುರದಿಂದ ದೊಂಬನರಿಗೆ ಬಂದ್ವಿ 10 ಗಂಟೆ 10:30.
ಏನಕ್ಕೆ ಹೋಗಿದ್ರಿ ಹಿಂದೂಪುರಕ್ಕೆ?
ಆಟೋ ಫೈನಾನ್ಸ್ ಏನೋ ಮಾಡಿಸಿದ್ರೆ ಆ ಅಮೌಂಟ್ ತಗೊಬರಕಂತ ಹೋಗಿದ್ವಿ. ನನ್ನ ಮಗಂದು ಸಂದಸೇರಲ್ಲಿ ಮನೋಜ್ದು. ಆ ಅಮೌಂಟ್ ಇಸ್ಕೊಂಡು ಬಂದ್ವಿ ದೊಂಟ್ನೂರಕ್ಕೆ. ದೊಂದರಿಗೆ ಬಂದಮೇಲೆ ಅಲ್ಲಿ ಊಟ ಗೀಟ ಮಾಡಿಕೊಂಡು ಎಲ್ಲ 11:30 12 ಗಂಟೆ ಆಯಿತು. ಅಲ್ಲಿ ಬಂದಮೇಲೆ ಸ್ವಾಮೀಜಿ ಹಾಸ್ಪಿಟ್ಲ್ ಐತಲ್ಲ, ಮಠ, ಅದರ ಪಕ್ಕ ಬ್ರಿಡ್ಜ್ ಐತಲ್ಲ, ಆ ಬ್ರಿಡ್ಜ್ ಹತ್ರಕ್ಕೆ ನಾವು ಬಂದ್ವಿ.
ಸ್ವಾಮೀಜಿ ಮಠ.
ಬಂದಮೇಲೆ ಅಲ್ಲಿ ಟಾರ್ಚ್ಗಳೆಲ್ಲ ಹಾಕ್ಕೊಂಡು ಬಂದು ಗಾಡಿನ ಹೊಡೆದ್ಬಿಟ್ಟು ಫಸ್ಟ್ ಮೂವರು ಬಂದರು. ಆಮೇಲೆ ಅದ್ರ ಹಿಂದ್ಗಡೆ ಇನ್ನೊಂದು 4 ಜನ ಬಂದುಬಿಟ್ರು. ಬಂದುಬಿಟ್ಟು ಹೊಡೆದು ಎಲ್ಲರನ್ನೂ, ಮತ್ತು ಮನೋಜ್ ಲೋನ್ ಮಾಡಿರೋ ಅಮೌಂಟನ್ನು, ಮತ್ತು ಒಂದು ಕಿವಿಗೆ ಒಂದೇನೋ ಒಂದಿತ್ತು ಅದು ರಿಂಗ್ ಅದು, ಮತ್ತು ನಮ್ಮ ಅಣ್ಣ ಗೋವಿಂದಪ್ಪ ಅವ್ರದ್ದು ಉಂಗುರ ಆ ಉಂಗುರ ಎಲ್ಲ ಕಿತ್ಕೊಬಿಟ್ಟು ನಾವು ಗುರ್ತಿಡಿದ್ವಿ ಇವರು ವೆಂಕಟಾಪುರದವ್ರು ಅಂತ. ಗುರ್ತು ಓಡೋದ್ರು ಅವರು.
ಯಾರ್ಯಾರು ಇದ್ರು ಅದರಲ್ಲಿ? ನಿಮ್ಗೆ ಗೊತ್ತಿದ್ದಂಗೆ ಯಾರ್ಯಾರು ಇದ್ದಾರೆ ಅದರಲ್ಲಿ?
ಅದ್ರಾಗ ಆ ಹುಡುಗ್ರ ಹೆಸರೆಲ್ಲ ಅದೇ ಇವರು ಫಸ್ಟು ಆದರ್ಶ, ಮನೋಜ್, ಆದರ್ಶ, ಮಂಜು, ಮತ್ತು ವೆಂಕಿ, ಶ್ರೀಕಾಂತು, ಭರತ್, ಚರಣ್, ಇಷ್ಟು ಜನ.
ಇವರೆಲ್ಲ ಇದ್ದರು. ಆಯ್ತು.